ಇವತ್ತು ಕನ್ನಡ ದೇಶದಲ್ಲಿ ಮುಖ್ಯಮಂತ್ರಿ ಆಗಕ್ಕಾಗಲ್ಲ. ಕನ್ನಡ ವಿರೋಧಿ ವಾತಾವರಣ ಇದೆ. ಕನ್ನಡಿಗರಿಗಿಂತ ಹೆಚ್ಚು ಬೇರೆಯವರಿದ್ದಾರೆ, ಅವ್ರು ಯಾರಿಗೂ ಕನ್ನಡ ಬೇಕಾಗಿಲ್ಲ.
VATAL NAGARAJ ಅವರೇ, ನೀವು ಮುಖ್ಯಮಂತ್ರಿ ಆಗಬೇಕು ಅಂತ ನಿಮ್ಗೆ ಎರಡು ಬಾರಿ ಅವಕಾಶ ಬಂದಿತ್ತಂತೆ. ಆ ಪ್ರಸಂಗವನ್ನು ಹೇಳ್ತಾರೆ, ಯಾರು ನಿಮಗೆ ಆಫರ್ ಕೊಟ್ಟಿದ್ರು?
ಇದು ಕರೆದಿರಲಿಲ್ಲ.
ಹ್ಮ್
ಆ ಜನರ ಚಳುವಳಿ, ಕರ್ನಾಟಕದ ಉದ್ದಗಲಕ್ಕೂ ನಡೆದಂಥ ಚಳುವಳಿ, ಎಲ್ಲೆಲ್ಲೂ VATAL NAGARAJ, ಎಲ್ಲೆಲ್ಲೂ VATAL NAGARAJ, VATAL NAGARAJ ಭಾಷಣ, ಚಳುವಳಿ, ಬಂಧನ, ಬಿಡುಗಡೆ.
ಹ್ಮ್
ಎಲ್ಲಿ ಬೆಳಗ್ಗೆ ಎದ್ರೆ VATAL NAGARAJ, ಯಾವ ರಸ್ತೆ ನೋಡು VATAL NAGARAJ, ಮಾಡಿ ನೋಡು VATAL NAGARAJ, ಯಾವ ಬೀದಿ ನೋಡು ವಾಟಾಳ್. ಇದೆಲ್ಲ ನೋಡಿ ಸಾಹಿತಿಗಳು ಕೆಲವರು ಬಹಳ ಅಭಿಮಾನದ ಮೇಲೆ ಮುಂದಿನ ಮುಖ್ಯಮಂತ್ರಿ VATAL NAGARAJ ಅಂದರು.
ಆ ಥರ ಹೇಳಿದಾಗ ನಿಮ್ಗೆ ಏನು ಅನಿಸ್ತು? ಓ, ನನ್ನಲ್ಲಿ ಮುಖ್ಯಮಂತ್ರಿ ಕ್ವಾಲಿಟಿ ಇದೆ ಅಂತ ಅನಿಸ್ತಾ ಹೇಗೆ ನಿಮ್ಗೆ?
ಇಲ್ಲ ಇಲ್ಲ, ಮುಖ್ಯಮಂತ್ರಿಗಿಂತೂ ಜೋರಾದ ಕ್ವಾಲಿಟಿ ಅಂತಿರೋದು. ಹೋರಾಟ ಏನು ಕಡಿಮೆನಲ್ಲ. ಚಳವಳಿ ಯಾವ ಮುಖ್ಯಮಂತ್ರಿ ಮಾಡೋಕ್ಕಾಗತ್ತೆ?
ಎಸ್,
ಯಾರು ಮಾಡ್ತಾರೆ? ಆರಾಮಾಗಿದ್ದು ಓಡಾಡ್ಕೊಂಡು ಮನೇಲಿದ್ದು ನೋಡಿ ಬರೋದು ಅದಲ್ಲ. ಹೋರಾಟ ಅಂದರೆ ಮುಖ್ಯಮಂತ್ರಿಗಿಂತಲೂ ಜೋರು. ಆದ್ರಿಂದ ನಾನೇನು ಮುಖ್ಯಮಂತ್ರಿ ಅಂತ ಮುಖ್ಯಮಂತ್ರಿ ಆಗಬೇಕು ಇಲ್ಲ ಅಂತಲ್ಲ. ನಾನವತ್ತು ಇಡೀ ರಾಜ್ಯ ಕನ್ನಡದ ಹೆಸರಿನಲ್ಲಿ ಶಾಸನಸಭೆಗೆ ಬರಬೇಕು, ಕನ್ನಡದ ಹೆಸರಿನಲ್ಲಿ ಮಂತ್ರಿಮಂಡಲ ರಚನೆ ಆಗಬೇಕು, ಕನ್ನಡದ ಹೆಸರಿನಲ್ಲಿ ಮುಖ್ಯಮಂತ್ರಿ ಆಗಬೇಕು. ಅದು ಬಿಟ್ಟು ಬೇರೆ ಯಾರೋ ಬರ್ತಾರೆ, ಎಲ್ಲೋ ಬರ್ತಾರೆ, ಬಂದು ಕರ್ಕೊಂಡೋಗ್ತಾರೆ, ಅದು ನನಗೆ ಹಿಡಿಸ್ತೇ ಇಲ್ಲ, ಅದು ಆಗಿಲ್ಲ
ಅಂದ್ರೆ ಕನ್ನಡ ಮತ್ತು ಕನ್ನಡಕ್ಕಾಗಿ ಹೋರಾಟಕ್ಕಿಂತ ಮುಖ್ಯವಾದಂಥದ್ದು ಮುಖ್ಯಮಂತ್ರಿ ಸ್ಥಾನ ಅಲ್ಲ ಅನ್ನೋದು ತಮ್ಮ ಅಭಿಪ್ರಾಯ.
ಖಂಡಿತವಾಗಿ. ಅದಲ್ಲೂ ಅಲ್ಲ. ಆ ಮಟ್ಟಕ್ಕೆ ನಾವು ಮುಖ್ಯಮಂತ್ರಿ ಕನ್ನಡದ ಹೆಸರಿನಲ್ಲೇ ಆಗಬೇಕು.
ಅಲ್ಲ, ತಾವು ಏನಾದರೂ ಮುಖ್ಯಮಂತ್ರಿ ಆಗಿದ್ರೆ ಕರ್ನಾಟಕ ಎದುರಿಸ್ತಾ ಇರುವಂಥ ಸಮಸ್ಯೆಗಳಿಗೆ ಮತ್ತು ಕನ್ನಡ ಭಾಷೆಗೆ ಏನಾದರೂ ಒಂದು ಒಂದು ಪರಿಹಾರವನ್ನ ಮಾಡ್ಬೋದಾಗಿತ್ತಲ್ಲ?
ಈ ಈಗ ಮುಖ್ಯಮಂತ್ರಿ ಆಗಿದ್ರೆ ಏನಾದ ಪ್ರಶ್ನೆ ಬರಲ್ಲ.
ಹಾ, ಎಸ್,
ನಾನು ಆಗಿದ್ರೆ, ಆಗೋಗಿದ್ರೆ ಏನು ಮಾಡ್ತಿದ್ದೆ, ಆ ಪ್ರಶ್ನೆನೇ ಬೇರೆ, ಅಲ್ಲಿ ವಿಚಾರವೇ ಬೇರೆ. ಏನು ಮಾಡೋಕ್ಕಾಗಲಿ. ಈಗ ನಾನು ನಾನಾಗಿದ್ರೇನು ಅಂತ ಹೇಳಿದ್ರೆ ಅದು ಶೂನ್ಯ.
ಹ್ಮ್
ಏನು ಅದರಲ್ಲಿ ಅವು ಆಗೋಲ್ಲ, ಆಗೋದು ಇಲ್ಲ, ಆಗಕ್ಕೂ ಆಗಲ್ಲ.
ಆಗಿ ಹೋಗಿರೋ ಮಾತದು. ಹ್ಮ್
ಆ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ. ಇವತ್ತು ಕನ್ನಡ ದೇಶದಲ್ಲಿ ಮುಖ್ಯಮಂತ್ರಿ ಆಗಕ್ಕಾಗಲ್ಲ, ಕನ್ನಡ ದೇಶದಲ್ಲಿ ಶಾಸಕನ ಬರೋಕ್ಕಾಗಲ್ಲ, ಕನ್ನಡದ ಹೆಸರು ಕೂಗಕ್ಕಾಗಲ್ಲ, ಕನ್ನಡದ ಬಗ್ಗೆ ಯಾರಿಗೂ ಬೇಕಾಗಿಲ್ಲ, ಕನ್ನಡಿಗರು ಕನ್ನಡದ ಬಗ್ಗೆ ಬೇಕಾಗಿಲ್ಲ. ಕನ್ನಡ ಅಂತಂದರೆ ಶಾಸನಸಭೆಗೆ ಆರಿಸ್ಬೇಕು ಅಂತ ಯಾರಿಗೂ ಇಲ್ಲ. ಎಲ್ಲ ದುಡ್ಡು, ಜಾತಿ. ಇದು ಕರ್ನಾಟಕ ರಾಜ್ಯ ಭಾಷಾವಾರ ಪ್ರಾಂತ್ಯ, ಇದು ಜಾತಿವಾರ ಪ್ರಾಂತ್ಯ ಆಗ್ತಾ ಇದೆ. ಯಾರಿಗೂ ಬೇಕಾಗಿಲ್ಲ ಕರ್ನಾಟಕ. ಗಡಿನಾಡು ಬೇಕಾಗಿಲ್ಲ, ಹೊರನಾಡು ಬೇಕಾಗಿಲ್ಲ. ಹೊರನಾಡು ಕನ್ನಡಿಗರ ಗತಿ ಏನು, ನಮ್ಮ ರಾಜ್ಯದ ಗತಿ ಏನು, ಕನ್ನಡಿಗರ ಉದ್ಯೋಗ ಏನು? ಕನ್ನಡಿಗರ ಉದ್ಯೋಗ ಮೀಸಲು ಅಂತ ಹೇಳಿ ಒಂದು ಮಸೂದೆ ತರ್ತೀವಿ ಅಂತಂದ್ರೆ ಯಾರೋ ಒಬ್ರು ತರ ಕೂಡ್ದು ಅಂದ್ರೆ ನೀವು ಎದುರು ನಿಲ್ಲಿಸ್ತೀವಿ ಅಂತಂದ್ರೆ ಇದೇನು ಸರ್ಕಾರನೇ ಇದು? ಹಾ ಹ್ಮ್
ಈಗ ನಿಮ್ಮ ಪ್ರಕಾರ ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಭಾಷೆ ಆಗಬೇಕು ಅನ್ನುವಂಥದ್ದು ಮೊದಲಿಂದ ಇರುವಂಥ ಮಾತು, ಅದು ಜಾರಿಯಾಗಿದೆಯಾ?
ಹ್ಮ್ ಆಡಳಿತ ಭಾಷೆ ಕನ್ನಡ, ಇದು ಸರ್ಕಾರದಲ್ಲಿ ಎಲ್ಲೋ ಒಂದು ಕಡೆ ನಾವು ಕನ್ನಡದಲ್ಲಿ ಆಡಳಿತ ನಡೆಸ್ತೀವಿ ಅಂತ ಹೇಳ್ಬೋದು. ಆದರೆ ಇಡೀ ರಾಜ್ಯದಲ್ಲಿ ವಾತಾವರಣ ಕನ್ನಡ ವಿರೋಧಿ ವಾತಾವರಣ ಇದೆ. ಇಡೀ ರಾಜ್ಯದಲ್ಲಿ ಹೊರಗಡೆಯಿಂದ ಬಂದಿರತಕ್ಕಂಥ ಜನ ಕರ್ನಾಟಕದಲ್ಲಿ ಕನ್ನಡಿಗರಿಗಿಂತ ಹೆಚ್ಚು ಬೇರೆಯವರಿದ್ದಾರೆ, ಕಾರ್ಖಾನೆಗಳಿದೆ, ನಾನಾ ರೀತಿ ಇದೆ. ಅವ್ರು ಯಾರಿಗೂ ಕನ್ನಡ ಬೇಕಾಗಿಲ್ಲ.
ಅಂದರೆ ಕನ್ನಡದಲ್ಲಿ, ಅಂದರೆ ಕರ್ನಾಟಕದಲ್ಲಿ ಉದ್ಯೋಗಕ್ಕೆ ಆಗಿ ಕನ್ನಡ ಮೀಸಲಾತಿ ಬೇಕು ಅಂತ ಹೇಳ್ತಾ ಇದ್ರೆ
ಬಹಳ ಬಹಳ ಪ್ರಾಮುಖ್ಯವಾಗಿ ಉದ್ಯೋಗನೇ.
ಹ್ಮ್
ಹೊಟ್ಟೆಗೆ ಆಹಾರ ಇಲ್ಲದ ಮೇಲೆ ಏನ್ ಮಾಡೋಕ್ಕಾಗುತ್ತೆ? ಉದ್ಯೋಗ ಮೊದಲು, ಉದ್ಯೋಗಕ್ಕೆ ಆದ್ಯತೆ. ಆ ಜೊತೆಯಲ್ಲಿ ಕನ್ನಡ ಉದ್ಯೋಗ, ಕನ್ನಡ ಉದ್ಯೋಗ ಎರಡು ಇರಬೇಕು. ಉದ್ಯೋಗ ಕನ್ನಡಿಗರು ಕೊಟ್ಟರೆ ಅದು ಕನ್ನಡವೇ,
ಈಗ ಸರೋಜಿನಿ ಮಹಿಷಿ ಅವರು ಕೂಡ ಈ ಬಗ್ಗೆ ವರದಿಯನ್ನು ಕೊಟ್ಟರು, ಅದು ಜಾರಿ ಆಗ್ತಾನೆ ಇಲ್ಲ.
ಇಲ್ಲ ಆಗಿಲ್ಲ. ಅದಕ್ಕೆ ನಾನು ಅದನ್ನೇ ಹೇಳ್ತೀನಿ ಮತ್ತೆ ಮತ್ತೆ, ಜಾರಿ ಮಾಡುವ ಆತ್ಮಸ್ಥೈರ್ಯ ಬೇಕು, ಬದ್ಧತೆ ಬೇಕು. ಯಾರಿಗೂ ಇಲ್ಲ,
ಅಂದ್ರೆ ಕನ್ನಡಿಗರಿಗೆ ಕನ್ನಡದ ಬಗ್ಗೆ ಅಭಿಮಾನ ಇಲ್ಲ, ನಿರಭಿಮಾನಿ ಕನ್ನಡಿಗರು.
ಕನ್ನಡಿಗರಿಗಿಲ್ಲ ಅಂತ ಹೇಳೋದಲ್ಲ, ಕನ್ನಡಿಗರಿಗಿದೆ.
ಹ್ಮ್ ಹ್ಮ್
ಕನ್ನಡಿಗರ ಸುತ್ತ ಇರ್ತಕ್ಕಂಥ ಪರಭಾಷೆಯವರು, ಪರಭಾಷೆಯವರು ಬಂದಿರತಕ್ಕಂಥ ಕಾರ್ಖಾನೆಗಳು, ಕಾರ್ಖಾನೆಗಳ ಕೋಟಿ ಕೋಟಿ ಹಣ ಇಟ್ಟಿರೋರು, ಸರ್ಕಾರ ಜೊತೆಲಿ ಹೊಂದಾಣಿಕೆ.
ಹ್ಮ್ ಹ್ಮ್
ಮೋಹನ್ ದಾಸ್ ಪೈ ಮ ಹೇಳ್ತಾರೆ, ಇಲ್ಲ ನೀವು ಕನ್ನಡಿಗರ ಉದ್ಯೋಗ ಮಾಡಕ್ ಕೂಡ್ದು, ಒಪ್ಪೋದಿಲ್ಲ ಅಂತಾರೆ. ಸರಿ ಆಯ್ತು, ಮೋಹನ್ ದಾಸ್ ಪೈ ಹೇಳಿದ್ರು, ಅದಕ್ಕೋಸ್ಕರ ಸಂಪುಟದಲ್ಲಿ ತರೋದಿಲ್ಲ. ಯಾರು ಮೋಹನ್ ದಾಸ್ ಪೈ ಹೇಳೋದಕ್ಕೆ? ಇದು ಇತ್ತ ಹೋಗ್ತದೆ ರಾಜ್ಯ ಬಿಟ್ಟು. ಇದನ್ನು ಹೇಳಕ್ಕೆ ನಮ್ಮ ಸರ್ಕಾರದಲ್ಲಿ ಧೈರ್ಯ ಇಲ್ಲ.
ಅಂದ್ರೆ ತಾವು ಹೇಳ್ತಾ ಹ್ಮ್
ಮತ್ತು ರಾಜ್ಯಪಾಲರು ಹಿಂದಿಲಿ ಭಾಷಣ ಮಾಡ್ತಾರೆ. ಒಂದು ದಿನ ಯಾರಾದರೂ ಎಮ್ ಎಲ್ ಎಗಳು ಎದ್ದು ನೀವು ಯಾಕೆ ಹಿಂದಿಲಿ ಮಾತಾಡೋದು ಕೇಳಿದ್ರ? ಇಲ್ಲ. ನಾನೇ ಇದ್ದಿದ್ರೆ ಅವ್ರು ಮಾತಾಡೋಕೆ ಬಿಡ್ತಿದ್ದ ನಾನು?
ಹಿಂದೆ ತಾವು ಹೋರಾಟ ಮಾಡಿದ್ರಿ, ರಾಜ್ಯಪಾಲರು ಕನ್ನಡದಲ್ಲೇ ಮಾತಾಡಬೇಕು ಅಂತ ಹೇಳಿ.
ಯಾ ನಾನು ಅರವತ್ತೇಳರಿಂದ ಹೋರಾಟ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಮೊದಲನೇ ಬಂದ್ನಲ್ಲ ಅಸೆಂಬ್ಲಿಗೆ, ಆವಾಗ ಮೊದಲನೇ ಬಂದ ಅಸೆಂಬ್ಲಿಗೆ ನಿಜಲಿಂಗಪ್ಪನವರು ಮುಖ್ಯಮಂತ್ರಿ, ಈ ಕಡೆ M V Ramarao home minister ಗೃಹಮಂತ್ರಿ.
ಹ್ಮ್ ಹ್ಮ್
ಆ ಕಾಲದಿಂದ ನಾನು ಯಾವುದೇ ರಾಜ್ಯಪಾಲರು ಅಲ್ಲಿ ಇಂಗ್ಲೀಷ್ನಲ್ಲಿ ಮಾತಾಡಿದ್ರೆ ಬೇಡ, Kannada ದಲ್ಲೇ ಆಗಬೇಕು ಅಂತೇಳಿ ಗಲಾಟೆ ಮಾಡಿದ್ದೀನಿ, ಜಾಗಟೆ ಹೊಡೆದಿದ್ದೀನಿ, ಏನೆಲ್ಲ ಮಾಡಿದ್ದೀವಿ. ಈ ಅನೇಕ ರಾಜ್ಯಪಾಲರುಗಳು ನನ್ನ ಮೇಲೆ ನೋವು ಪಟ್ಟಿದ್ದಾರೆ, ಇದೇ ಥರ ನಮ್ಗೆ ತೊಂದರೆ ಕೊಡ್ತಾವ್ರೆ ಅಂತ. ಭಾಳ ಅದರಲ್ಲೇನು ಖುರ್ಷಿದ್ ಆಲಂ ಖಾನ್ ಭಾಷಣ ಮಾಡೋಕ್ಕಾಗದೆ ಹೊರಟೆ ಹೋಗ್ಬಿಟ್ರು ಪಾಪ.
ಸಿದ್ದರಾಮಯ್ಯನ ವಿರುದ್ಧ ಪ್ರಾಸಿಕ್ಯೂಷನ್, MUDA case ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರಲ್ವಾ, ಅದನ್ನು ವಿರೋಧಿಸಿ ಕೂಡ ತಾವು ರಾಜ್ಯಪಾಲರ ವಿರುದ್ಧ ಹೋರಾಟ ಮಾಡಿದಿರಿ.
ಯಾರು ಯಾರು ಯಾರಿದೆ? ಹೌದು ಹೌದು ಹೌದು, ಖಂಡಿತ ಹೌದು. ರಾಜ್ಯಪಾಲರು ಸಂವಿಧಾನವನ್ನ ರಕ್ಷಣೆ ಮಾಡ್ತಕ್ಕಂಥವರು ರಾಜ್ಯಪಾಲರು. ಬಹುಮತ ಇರ್ತಕ್ಕಂಥ ಸರ್ಕಾರನ ಕಿತ್ತಾಕೋದಕ್ಕೆ ಯಾರು ಹಾದಿ ಬೀದಿಲಿ ಬಂದಿರೋರ ಹತ್ರ ಒಂದು ಅರ್ಜಿ ತಗೊಂಡು ಈ ಸರ್ಕಾರ ಸರಿ ಇಲ್ಲ ಅಂತ ಹೇಳಿ ಕಿತ್ತಾಕೋಕಲ್ಲ.
ಅದಕ್ಕೆ.
ಮತ್ತು ಸಿದ್ದರಾಮಯ್ಯ ಇರೋದ್ರಲ್ಲಿ ಇವತ್ತು ಆ ಬಿಟ್ಟರೆ ಯಾರಿದ್ದಾರೆ? ಕಾಂಗ್ರೆಸ್ ಯಾರಿದ್ದಾರೆ? ಯಾರಿಲ್ಲ. ಬಿ ಜೆ ಪಿಲಿ ಯಾರಿದ್ದಾರೆ? ಯಾರಿಲ್ಲ. ಜೆ ಡಿ ಎಸ್ ಯಾರು? ಯಾರಿಲ್ಲ. ನಾಳೆ ಸಂವಿಧಾನಬದ್ಧವಾಗಿ ಯಾರು ಬೇಕಾದ್ರೂ ಆಗ್ಬೋದು. ಬೀದಿಲಿ ಹೋಗೋನು ಕರ್ಕೊಂಬಂದು ಮುಖ್ಯಮಂತ್ರಿ ಮಾಡ್ಬೋದು, ರಾಜ್ಯಪಾಲರು ಅದಕ್ಕೆ ಬೋಧನೆ ಮಾಡ್ಬೋದು. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಕೊನೆ ಕೊಂಡಿ.